Welcome back to my channel DG Gowda Vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಅಂಗನವಾಡಿಯಿಂದ 3 ವರ್ಷದೊಳಗಡೆ ಇರೋವಂಥ ಮಕ್ಕಳಿಗೆ ಫುಡ್ನ ಕೊಡ್ತಾರೆ. ಆ ಫುಡ್ ಹಿಟ್ಟಿಂದ ಇವತ್ತು ಮುದ್ದೆನ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ 1.5 ಕಪ್ನಷ್ಟು ಪುಷ್ಟಿ ಹಿಟ್ಟನ್ನ ತೊಗೊಂಡಿದ್ದೀನಿ. 1 ಕಪ್ನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ. ಮತ್ತು ಒಂದು ಪಾತ್ರೆಗೆ 2 ಕಪ್ನಷ್ಟು ನೀರನ್ನ ತೊಗೊತೀನಿ. ನೀರನ್ನ ತೊಗೊಂಡು ಒಲೆ ಮೇಲೆ ಇಟ್ಟು ನೀರು ಸ್ವಲ್ಪ ಕುದಿ ಬರಬೇಕು. ಕುದಿ ಬರೋವರೆಗೆ ನೀರನ್ನ ಕಾಯಿಸ್ಕೋಬೇಕಾಗುತ್ತೆ ನಾವು. ನೀರು ಕಾದ ನಂತರ ಅದಕ್ಕೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಮತ್ತು ಬೆಲ್ಲನ ಸೇರಿಸ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊತೀನಿ. ಅದಕ್ಕೆ ಮೊದಲೇ ಅಳತೆ ಮಾಡ್ಕೊಂಡಿರೋ ಅಂಥ ಪುಷ್ಟಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಊರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಕೊನೆಯದಾಗಿ ವಿಡಿಯೋ ನೋಡ್ತಾರ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಮತ್ತು ಲೈಕ್ ಮಾಡಿ. ಮತ್ತು ಈ ಮುದ್ದೆಗೆ ನಾನು ನಂದಿನಿ ತುಪ್ಪನ ಸೇರಿಸ್ಕೊಂಡು ತಿನ್ಲಿಕ್ಕೆ ಕೊಡ್ತಾಯಿದ್ದೀನಿ.